ಪ್ರತಿಯೊಬ್ಬ ವೀಕ್ಷಕ ಮಿತ್ರರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಪರಮಶಿವ ನಿಮ್ಮೆಲ್ಲರ ಕಷ್ಟಗಳನ್ನು ನಿವಾರಿಸಿ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿ ಅಂತ ಆ ಪರಮಶಿವನಲ್ಲಿ ಕೇಳ್ಕಂತ, ಈ ದಿನ ಪ್ರತಿಯೊಬ್ಬ EPFO ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಹಾಗೂ K S R T C ನೌಕರರಿಗೆ ಉಪಯುಕ್ತವಾಗುವಂತಹ ಒಂದು ಭರ್ಜರಿ ಸಿಹಿ ಸುದ್ದಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇದೇ ತಿಂಗಳ ಇಪ್ಪತ್ತೆಂಟರಂದು EPFO ಸಲಹಾ ಮಂಡಳಿಯ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ನೌಕರರಿಗೆ ಯಾವೆಲ್ಲ ಸಿಹಿ ಸುದ್ದಿಗಳು, ಗುಡ್ ನ್ಯೂಸ್ಗಳು ಸಿಗಬಹುದು, ಪಿಂಚಣಿ ಎಷ್ಟು ಹೆಚ್ಚಳ ಆಗತ್ತೆ, ಸಂಬಳದ ಮಿತಿ ಹೆಚ್ಚಳ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತಿಳಿಸ್ಕೊಡ್ತೀನಿ. ಈ ಮಾಹಿತಿಯನ್ನು ತಿಳಿಸ್ಕೊಡೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ಲಾಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಜಾಯ್ನ್ ಆಗಿ. ಸ್ನೇಹಿತರೆ, EPFO ಪಿಂಚಣಿದಾರರು, ನಿವೃತ್ತ ನೌಕರರು, K S R T C ನೌಕರರಿರ್ಬೋದು ಅಥವಾ ಎಲ್ಲ ಕಾರ್ಮಿಕರಿಗೂ ಒಂದು ಗುಡ್ ನ್ಯೂಸ್ ಸಿಗ್ತಾ ಇದೆ. ಕೇಂದ್ರ ಸರ್ಕಾರ ನಿಮ್ಮ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ, ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೇ ತಿಂಗಳು ಇಪ್ಪತ್ತೆಂಟರಂದು EPFO ಸಲಹಾ ಮಂಡಳಿ ಸಭೆ ನಡೀತಾ ಇದೆ. ಈ ಸಲಹಾ ಮಂಡಳಿ ಸಭೆಯಲ್ಲಿ EPFO ನೌಕರರ ಯಾವ್ಯಾವ ಸಮಸ್ಯೆಗಳು ಬಗೆಹರಿಬೋದು, ಯಾವೆಲ್ಲ ಗಿಫ್ಟ್ಗಳು ಸಿಗ್ಬೋದು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಜೀ ಕನ್ನಡ ನ್ಯೂಸ್ನಲ್ಲಿ ಬಂದಂಥ ಮಾಹಿತಿ ಬಗ್ಗೆ ಈ ದಿನ ನಿಮ್ಮಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ EPFO ಸದಸ್ಯರಿಗೂ ಮೂರು ಗುಡ್ ನ್ಯೂಸ್ ಇದೆ ಅಂತ ಹೇಳಿ ಬಂದಿದೆ. ಯಾವೆಲ್ಲ ಗುಡ್ ನ್ಯೂಸ್ಗಳು ಇದೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, EPFO ಮಹತ್ವದ ಸಭೆ ನಡೀತಾ ಇದೆ ಇದೇ ತಿಂಗಳ ಇಪ್ಪತ್ತೆಂಟರಂದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಈ ಸಭೆಯಲ್ಲಿ ನ ವಾರ್ಷಿಕ ಭವಿಷ್ಯ ನಿಧಿ, ಹಣಕಾಸು ವರ್ಷಕ್ಕೆ ಭವಿಷ್ಯ ನಿಧಿ ಠೇವಣಿಯ ಮೇಲಿನ ಬಡ್ಡಿ ನಿರ್ಧರಿಸೋಕೆ ಸಂಬಂಧಪಟ್ಟ ಹಾಗೆ EPFO ಭವಿಷ್ಯ ನಿಧಿ ಸಂಘಟನೆ EPFO ಮಂಡಳಿ ಸಭೆ C B T C B T ಸಭೆ ಫೆಬ್ರವರಿ ಇಪ್ಪತ್ತೆಂಟರಂದು ಮಾನ್ಯ ಕೇಂದ್ರ ಸಚಿವರಾದ ಶ್ರೀ ಮನ್ಸುಖ್ ಮಾಂಡವೀಯರವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಸಭೆಯಲ್ಲಿ ನೌಕರರ ಬೇಡಿಕೆಗಳು ಏನು, ಈ ಬೇಡಿಕೆಗಳೆಲ್ಲವೂ ಈಡೇರುತ್ತಾ, ಕನಿಷ್ಠ ಪಿಂಚಣಿ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದಾದರೆ, ಹಲವಾರು ದಿನಗಳಿಂದ ನೌಕರ ಸಂಘಟನೆಗಳು ಈ ಪ್ರಮುಖ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾಯಿದ್ರು. ಈ ಸಭೆಯಲ್ಲಿ ಕೆಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಈ ಪೈಕಿ ಅತ್ಯಂತ ಮುಖ್ಯವಾದದ್ದು ಅಂದರೆ ಮಾಸಿಕ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ, ಏನು ಈಗ ಪಡೀತಿರುವಂಥ ಮಾಸಿಕ ಪಿಂಚಣಿ ಇದೆಯಲ್ಲ, ಆ ಪಿಂಚಣಿಯನ್ನು ಡಬಲ್ ಮಾಡುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಡಬಲ್ ಅಲ್ಲ ಏಳು ಪಟ್ಟು ಜಾಸ್ತಿ ಅಂತಲೇ ಹೇಳಬಹುದು. ಈಗೇನು ನಾವು ಪಡ್ಕೊಳ್ತಾ ಇದ್ದೀವಲ್ಲ salary, ಕನಿಷ್ಠ ಪಿಂಚಣಿ ಒಂದು ಸಾವಿರ ರೂಪಾಯಿ ಇದೆ. ಆ ಒಂದು ಸಾವಿರ ರೂಪಾಯಿ ಪಿಂಚಣಿಯನ್ನು ಏಳುವರೆ ಸಾವಿರಕ್ಕೆ ಏರಿಸಬೇಕು ಅಂತ ದಶಕಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗ ಒಂದು ತ್ರೀ ಡೇಸ್ ಬ್ಯಾಕ್ ನಮ್ಮ EPFO ಆಂದೋಲನಾ ಸಮಿತಿ ಮಾನ್ಯ ಕೇಂದ್ರ ಕಾರ್ಮಿಕ ಸಚಿವರಾದ ಮನ್ಸುಖ್ ಮಾಂಡವೀಯರನ್ನು ಭೇಟಿ ಮಾಡಿ EPFO ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ಕೇಳ್ಕೊಂಡಾಗ ಮನ್ಸುಖ್ ಮಾಂಡವೀಯ ಅವರು ಒಂದು ಸಾವಿರದಿಂದ ಏಳುವರೆ ಸಾವಿರಕ್ಕೆ ಹೆಚ್ಚಿಸುವ ಬಗ್ಗೆ ಶೀಘ್ರವೇ ಕ್ರಮವನ್ನು ಕೈಗೊಳ್ತೀವಿ, ಇದಕ್ಕಾಗಿ ಬಜೆಟ್ನಲ್ಲಿ ಹನ್ನೊಂದು ಸಾವಿರ ಕೋಟಿಯನ್ನು ನಿಗದಿಗೊಳಿಸಲಾಗಿದೆ. ಈ ಹಣವನ್ನು ಉಪಯೋಗಿಸಿಕೊಂಡು EPFO ನೌಕರರ ಕನಿಷ್ಠ ಪಿಂಚಣಿಯನ್ನು ಒಂದು ಸಾವಿರ ರೂಪಾಯಿಯಿಂದ ಏಳು ಸಾವಿರ ಏಳುವರೆ ಸಾವಿರ ರೂಪಾಯಿಗೆ ಹೆಚ್ಚಿಸುವ ಬಹುದಿನಗಳ ಕನಸನ್ನು ಈಡೇರಿಸುವಂಥ ಸಾಧ್ಯತೆ ಇದೆ. ಫೆಬ್ರವರಿ ಇಪ್ಪತ್ತೆಂಟರಂದು ನಡೆಯಲಿರುವ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ ಒಂದು ನಿರ್ಧಾರಕ್ಕೆ ಬರುವಂಥ ಸಾಧ್ಯತೆ ಇದೆ ಅಂತ ಹೇಳಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಅದೇ ರೀತಿ ಸ್ನೇಹಿತರೆ, EPFO ನೌಕರರ ಇನ್ನೂ ಪ್ರಮುಖ ಬೇಡಿಕೆಗಳಲ್ಲಿ ಕೆಲವೊಂದನ್ನು ಕೂಡ ಬಗೆಹರಿಸುವಂಥ ಸಾಧ್ಯತೆಗಳು ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಸ್ನೇಹಿತರೆ, ಅದರಲ್ಲಿ ಪ್ರಮುಖವಾಗಿ EPFOಗೆ ಮತ್ತೊಂದು ಒಳ್ಳೆಯ ಸುದ್ದಿ ಅಂದರೆ EPFO ಭವಿಷ್ಯ ನಿಧಿ ಯೋಜನೆಯ ಸಂಬಳದ ಮಿತಿಯನ್ನು ಈಗಿರುವಂಥ ಹದಿನೈದು ಸಾವಿರ ರೂಪಾಯಿಯನ್ನು ಇಪ್ಪತ್ತೊಂದು ಸಾವಿರ ಅಥವಾ ಅದಕ್ಕಿಂತ ಹೆಚ್ಚಳ ಮಾಡೋ ಬಗ್ಗೆ ಕೂಡ ಗಂಭೀರವಾದ ಚರ್ಚೆಗಳು ನಡೀತಾ ಇದೆ. ಈ ಬಗ್ಗೆ ಸರ್ಕಾರ ಯಾವ ಕ್ರಮವನ್ನು ಕೈಗೊಳ್ಳುತ್ತೆ ಅಂತ ನೋಡ್ಬೋದು. ಈ ಹಿಂದೆ ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಹದಿನೈದರಂದು ಹದಿನೈದು ಸಾವಿರಕ್ಕೆ ಮಿತಿಗೊಳಿಸಲಾದಂಥ ಇ ಪಿ ಎಫ್ ಒನ ಇಪ್ಪತ್ತೊಂದು ಸಾವಿರಕ್ಕೆ ಹೆಚ್ಚಳ ಮಾಡಿದ್ದೆ ಆದರೆ ನೌಕರರ ಪಿಂಚಣಿ ಹೆಚ್ಚಳ ಆಗತ್ತೆ. ಏನು ಈಗ ಪಡಿತಿದ್ದಂಥ ಪಿಂಚಣಿಗಳು ಹದಿನೈದು ಸಾವಿರಕ್ಕೆ ಪಡಿತಿದ್ದಂಥ ಪಿಂಚಣಿ ಇಪ್ಪತ್ತೊಂದು ಸಾವಿರಕ್ಕೆ ಲೆಕ್ಕ ಹಾಕಿ ಪಿಂಚಣಿ ಪಡೆಯ ಪಡೆಯೋದಾಗತ್ತೆ. ಮತ್ತು ನಮ್ಮ ಸೇವಿಂಗ್ಸು ಹೆಚ್ಚಳ ಆಗತ್ತೆ. ಇದು ನಿವೃತ್ತಿಯ ಜೀವನಕ್ಕೆ ತುಂಬ ಒಳ್ಳೆಯದಾಗತ್ತೆ.
ನನ್ನ ಅನಿಸಿಕೆ ಪ್ರಕಾರ ಒಂದು ಮೂವತ್ತು ಸಾವಿರಕ್ಕೆ ಹೆಚ್ಚಳ, ಸಂಬಳದ ಮಿತಿಯನ್ನು ಮೂವತ್ತು ಸಾವಿರಕ್ಕೆ ಹೆಚ್ಚಳ ಮಾಡಿದ್ರೆ ಕರೆಕ್ಟ್ ಆಗತ್ತೆ ಅಂತಲೇ ಹೇಳ್ಬೋದು. ಈ ಬಗ್ಗೆ ಕೂಡ ಸಿ ಬಿ ಟಿ ಸಭೆಯಲ್ಲಿ ಇದೇ ತಿಂಗಳ ಇಪ್ಪತ್ತೆಂಟರಂದು ನಡೆಯುವಂಥ ಸಿ ಬಿ ಟಿ ಸಭೆಯಲ್ಲಿ ಒಂದು ಗಂಭೀರ ಚರ್ಚೆ ನಡೆದು ಈ ಬಗ್ಗೆ ಕೂಡ ಒಂದು ನಿರ್ಧಾರ ಕೈಗೊಳ್ಳುವಂಥ ಸಾಧ್ಯತೆ ಇದೆ ಅಂತ ತಿಳಿದು ಬಂದಿದೆ. ಈ ಸಿ ಬಿ ಟಿ ಸಭೆಯಲ್ಲಿ ಇದರ ಜೊತೆಯಲ್ಲಿ ಕನಿಷ್ಠ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಹೈಯರ್ ಪೆನ್ಷನ್, ಇಂಪಾರ್ಟೆಂಟ್ ಆಗಿ ಹೈಯರ್ ಪೆನ್ಷನ್ ಪ್ಲಾನ್ ಬಗ್ಗೆ ಕೂಡ ಚರ್ಚೆ ಆಗೋ ಸಾಧ್ಯತೆ ಇದೆ. ಹೈಯರ್ ಪೆನ್ಷನ್ ಪ್ಲಾನ್ ಬಗ್ಗೆ ಈಗಾಗಲೇ ಎಲ್ಲ ಕಾರ್ಯಗಳು ಮುಕ್ತಾಯಗೊಳ್ಳುವ ಹಂತದಲ್ಲಿದೆ. ಇನ್ನೊಂದು ಎರಡು ಮೂರು ತಿಂಗಳ ಒಳಗಾಗಿ ಯಾರ್ಯಾರಿಗೆ ಹೈಯರ್ ಪೆನ್ಷನ್ ಪ್ಲಾನ್ ಬಗ್ಗೆ ಕೇಳ್ಕೊಂಡಿದ್ರು ಅವರೆಲ್ಲರಿಗೂ ಒಂದು ಶುಭ ಸುದ್ದಿ ಸಿಗತ್ತೆ. ಸಂಬಳದ ವಿವರಗಳನ್ನು ಸಲ್ಲಿಸಲು ಜನವರಿ ಮೂವತ್ತೊಂದು ಕೊನೆಯ ದಿನಾಂಕ ಆಗಿತ್ತು. ಈ ದಿನಾಂಕದ ಒಳಗಾಗಿ ಸಂಬಳದ ಮಿತಿಯ ಸಂಬಳದ ವಿವರವನ್ನು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಆದರೆ ನೌಕರರಿಗೆ ಹೈಯರ್ ಪೆನ್ಷನ್ ಪ್ಲಾನ್ ಕೂಡ ಸಿಗತ್ತೆ. ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶ ಹಾಗೂ ಕೇಂದ್ರ ಸರ್ಕಾರ ಹೊರಡಿಸಿರುವಂಥ ಸುತ್ತೋಲೆ ಪ್ರಕಾರ ಹೈಯರ್ ಪೆನ್ಷನ್ ಪ್ಲಾನ್ ಯಾರು ಒಂದು ಸೆಪ್ಟೆಂಬರ್ ಎರಡು ಸಾವಿರದ ಹದಿನೈದಕ್ಕಿಂತ ಮುಂಚೆ ಕರ್ತವ್ಯದಲ್ಲಿದ್ದರು ಅಥವಾ ರಿಟೈರ್ಡ್ ಆದಂಥವ್ರು ಅವರಿಗೆ ಹೈಯರ್ ಪೆನ್ಷನ್ ಪ್ಲಾನು ಯಾರ್ಯಾರಿಗೆ ಸಿಗಬೇಕು ಅನ್ನೋದ್ರ ಬಗ್ಗೆ ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಬೋದು. ಇದ್ರ ಜೊತೆಯಲ್ಲಿ EPFO ಪಿಂಚಣಿದಾರರಿಗೆ ಇನ್ನೂ ಅನೇಕ ಸಿಹಿ ಸುದ್ದಿಗಳು ಇದೇ ಇಪ್ಪತ್ತೆಂಟರಂದು ನಡೆಯುವಂಥ EPFO ಸಲಹಾ ಮಂಡಳಿಯಲ್ಲಿ ಸಿಗತ್ತೆ ಅಂತ ಮಾಹಿತಿ ಇದೆ. ಇದೇ ತಿಂಗಳು ನಡೆಯುವಂಥ ಸಭೆಯಲ್ಲಿ ಬಡ್ಡಿ ದರದ ಬಗ್ಗೆ ಹೆಚ್ಚು ಚರ್ಚೆ ಆಗ್ತಾ ಇದೆ. ಶೇಕಡ ಜೀರೋ ಪಾಯಿಂಟ್ ಒನ್ ಝೀರೋ ಇಂದ ಶೇಕಡ ಎಂಟು ಪಾಯಿಂಟ್ ಮೂವತ್ತೈದರಷ್ಟು ಹೆಚ್ಚಿಸಬಹುದು ಅಂತ ಕೆಲವು ಮೂಲಗಳಿಂದ ತಿಳಿದು ಬಂದಿದೆ. ಸರ್ಕಾರವು ಉದ್ಯೋಗಿಗಳ ಗಳಿಗೆ ಪ್ರಯೋಜನಕಾರಿಯಾದಂಥ ಅನೇಕ ನಿರ್ಧಾರಗಳನ್ನು ಈ ಸಭೆಯಲ್ಲಿ ಕೈಗೊಳ್ಳುವಂಥ ಸಾಧ್ಯತೆ ಇದೆ. ಏನು ಬಡ್ಡಿ ದರ ಹೆಚ್ಚಳದಿಂದ ಆಗುವಂಥ ಲಾಭಗಳೇನು ಅಂದರೆ, ನಾವು ಇ ಪಿ ಎಫ್ನಲ್ಲಿ ಇಟ್ಟಂಥ ಹಣ ಅದು ವೃದ್ಧಿ ಆಗತ್ತೆ. ಏನು ವಾರ್ಷಿಕ ಹಣ ಏನು ಇಟ್ಟಿರ್ತೀವಲ್ಲ ಅದು ವೃದ್ಧಿಯಾಗಿ ನಮ್ಮ ರಿಟೈರ್ಡ್ ಟೈಮಲ್ಲಿ ನಾವು ಇ ಪಿ ಎಫ್ ಒನ ಕ್ಲೋಸ್ ಮಾಡಿ ಹಣ ತಗೊಳ್ಳೋವಂಥ ಸಮಯದಲ್ಲಿ ನಮ್ಮ ಅಸಲಿಗೆ ಹೆಚ್ಚು ಬಡ್ಡಿ ಸೇರಿ ನಮಗೆ ಪ್ರಯೋಜನಗಳು ಆಗತ್ತೆ. ಈ ಬಗ್ಗೆ ಕೂಡ ಚರ್ಚೆಯಾಗಿ ಬಡ್ಡಿಯ ಪ್ರಮಾಣವನ್ನು ಹೆಚ್ಚಳ ಮಾಡುವಂಥ ಸಾಧ್ಯತೆ ಕೂಡ ಇದೆ ಅಂತ ತಿಳಿದು ಬಂದಿದೆ. ಹಲವಾರು ಕಾರಣಗಳಿಂದ ಈ ದರ ಎಂಟು ಪಾಯಿಂಟ್ ಇಪ್ಪತ್ತೈದರಲ್ಲೇ ಇದೆ. ಆದರೆ ಅದು ಶೇಕಡ ಹತ್ತರಷ್ಟು ಹೆಚ್ಚಳ ಆಗಿ ಅದರ ಪ್ರಮಾಣ ಎಂಟು ಪಾಯಿಂಟ್ ಮೂವತ್ತೈದಕ್ಕೆ ಏರಿಕೆ ಆಗುವಂಥ ಸಾಧ್ಯತೆ ಇದೆ. ಸ್ನೇಹಿತರೆ, EPFO ಆಂದೋಲನಾ ಸಮಿತಿ ಹಾಗೂ ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಹಲವಾರು ದಶಕಗಳಿಂದ ಹೋರಾಟವನ್ನು ಮಾಡಿ ನಮ್ಮ ಪಿಂಚಣಿಗಳನ್ನು ಹೆಚ್ಚಳ ಮಾಡಬೇಕು ಅಂತ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟಗಳಿಗೆ ಕೇಂದ್ರ ಸರ್ಕಾರ ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದೆ. ಕೇಂದ್ರ ಸಚಿವರಾದ ಮನ್ಸುಖ್ ಮಾಂಡವೀಯ ಅವರು ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಸ್ನೇಹಿತರೆ, ಈ ಇಪ್ಪತ್ತೆಂಟರಂದು ನಡೆಯುವಂಥ ಸಭೆಯಲ್ಲಿ ನಮ್ಮೆಲ್ಲ ಬೇಡಿಕೆಗಳು ಈಡೇರಲಿ ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.